ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿಯಲ್ಲಿ ಹಾಲು ಪರೋಟಾನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಎರಡು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ನಾನಿಲ್ಲಿ ಒಂದು ಕುಕ್ಕರ್ಗೆ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು, ಅಂದರೆ ಎರಡು ಆಲೂಗೆಡ್ಡೆಗೆ ಒಂದು ಎರಡು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ನ ಒಡೆಸ್ಕೊಬೇಕಾಗುತ್ತೆ. ನಾನಿಲ್ಲಿ ಎರಡು ವಿಷಲ್ ಒಡೆಸ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಬೇಯೋದ್ರೊಳಗಡೆ ನಾವಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಏಕೆಂದರೆ ನಾನಿಲ್ಲಿ ತೊಗೊತಿರೋಂಥ ಇಂಗ್ರೀಡಿಯೆಂಟ್ಸಲ್ಲಿ ಐದು ಪರೋಟಗಳಾಗೋ ಆಗ್ತಿರೋ ಅಂಥದ್ದು. ಸೊ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆನ, ಅಂದರೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡದಾದಮೇಲೆ ನೀರನ್ನ ಹಾಕ್ಕೊಂಡು ಕಲಸ್ಕೊಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಕಲಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಲಸ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ನೀಟಾಗಿ ಕಲಸ್ಕೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೊಬೇಕಾಗುತ್ತೆ. ಅಂದರೆ ತೀರಾ ಗಟ್ಟಿಯಾಗೂ ಬೇಡ, ತೀರಾ ತೆಳುವಾಗಿನೂ ಬೇಡ, ಮೀಡಿಯಮ್ ಹದಕ್ಕೆ ನೀವಿಲ್ಲಿ ಕಲಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಕಲಸ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ಹಿಟ್ಟೆಲ್ಲ ನೀಟಾಗಿ ಕಲಸ್ಕೊಂಡಿದ್ದೆಲ್ಲ ಆಗಿದೆ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಹದಕ್ಕೆ ಕಲಸ್ಕೊಂಡಿದ್ದೀನಿ ಅಂತ. ಇವಾಗ ನಾನು ಇದಕ್ಕೆ ಎಣ್ಣೆ ಎಲ್ಲ ಹಾಕ್ಕೊಂಡು ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಎತ್ತಿಟ್ಕೊಳ್ಳೋಣ. ಹಾಗೆಯೇ ಹಿಟ್ಟಿದ್ರೆ ಅದು ಮೇಲೆಲ್ಲ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗೆ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಕೊಳ್ಳೋಣ. ಅಷ್ಟರೊಳಗಡೆ ಆಲೂಗೆಡ್ಡೆನೂ ಕೂಡ ಬೆಂದಿತ್ತು. ಇವಾಗ ಆಲೂಗೆಡ್ಡೆ ಪರೋಟಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಆಲೂಗೆಡ್ಡೆ ಸಿಪ್ಪೆನ ತೆಗೆದು ಎತ್ತಿಟ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪು, ಗರಂ ಮಸಾಲ, ಉಪ್ಪು, ಖಾರದ ಪುಡಿ ಮತ್ತು ಈರುಳ್ಳಿ. ನಾನು ಆಲೂಗೆಡ್ಡೆನ ತುರಿದು ಎತ್ತಿಟ್ಕೊಂಡಿದ್ದೀನಿ. ನನಗೆ ಅದು ಕಲಿಸ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ. ಕಲಿಸ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಗುವಂಥ ಪಾತ್ರೆನ ನೀವು ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ತಟ್ಟೆನ ತೊಗೊಂಡಿದ್ದೀನಿ. ಸೊ ಆ ಒಂದು ಆಲೂಗೆಡ್ಡೆಗೆ ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ಚಾಟ್ ಮಸಾಲ ಏನಾದರೂ ಇತ್ತು ಅಂತ ಅಂದರೆ ಚಾಟ್ ಮಸಾಲನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಉಪ್ಪನ್ನ ಹಾಕಿದ್ದೀನಿ, ಹಾಗೆಯೇ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನಾನು ಈರುಳ್ಳಿನ ಸಣ್ಣ ಸಣ್ಣದು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಡಿಮೆ ಮಾಡ್ತಿರೋದು, ಅದು ಅಲ್ಲದೆ ಮಕ್ಳಿಗೆ ಮಾಡ್ಕೊಡ್ತಿರೋದು. ಸೊ ಹಾಗಾಗಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನಾವಿಲ್ಲಿ ಚೆನ್ನಾಗಿ ಕಲಸ್ಕೊಬೇಕಾಗುತ್ತೆ. ಈರುಳ್ಳಿ ಮತ್ತು ಉಪ್ಪು, ಖಾರ, ಸಾಂಬಾರು ಸೊಪ್ಪು, ಗರಂ ಮಸಾಲ, ಆಲೂಗೆಡ್ಡೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಕಲಸ್ಕೋಬೇಕಾಗುತ್ತೆ. ಕಲಸ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿ ಇಟ್ಕೋಬೇಕಾಗುತ್ತೆ. ನಾನು ತೊಗೊಂಡಿರುವಂತಹ ಆಲೂಗೆಡ್ಡೆ ಮತ್ತು ಇಂಗ್ರೀಡಿಯೆಂಟ್ಸಲ್ಲಿ ಐದು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನಾನು ಈ ಸೈಜಿಗೆ ಮಾಡ್ಕೊಂಡಿದ್ದೀನಿ. ನೀವು ಯಾವ ಸೈಜಿಗೆ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಉಂಡೆಗಳು ಆಗುತ್ತೆ. ಇನ್ನು ದಪ್ಪ ತೊಗೊಂಡ್ರೆ ಒಂದು ನಾಲ್ಕು ಆಗುತ್ತೆ, ಇನ್ನು ಸಣ್ಣದಾಗಿ ತೊಗೊಂಡ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಆಗುತ್ತೆ. ಸೊ ಉಂಡೆ ಎಲ್ಲ ಮಾಡಿ ಇಟ್ಕೊಂಡೆಲ್ಲ ಆದಮೇಲೆ ನಾನು ಇವಾಗ ಹಿಟ್ಟನ್ನು ನಾವು ಲಟ್ಟಿಸ್ಕೊಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಮಿತ್ಕೊಂಡು ಹುಂಡೆನ ಮಾಡ್ಕೊತಾ ಇದ್ದೀನಿ. ತೀರ ದಪ್ಪನೂ ಹುಂಡೆ ಮಾಡ್ಕೋಬಾರ್ದು, ಹಾಗೆಯೇ ತೀರ ತೆಳುವಾಗೂ ಕೂಡ ಹುಂಡೆನ ಮಾಡ್ಕೋಬಾರ್ದು. ಇವಾಗ ನಾವು ಒಂದು ಮೀಡಿಯಮ್ ಹುಂಡೆನ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಹುಂಡೆನ ಮಾಡಿಕೊಂಡು ಹಗುರವಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಇವಾಗ ನೀವು ಒಬ್ಬಟ್ಟಿಗೆಲ್ಲ ಮಾಡ್ತೀರಲ್ವ, ಸೊ ಅದೇ ರೀತಿ ನೀವು ಫಸ್ಟು ಲಟ್ಟಿಸ್ಕೊಂಡು ಅದ್ರ ಮಧ್ಯಕ್ಕೆ ನಾವು ತೊಗೊಂಡಿರುವಂಥ ಉಂಡೆನ ಇಟ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ ಅಂತ. ಆ ರೀತಿ ಎಲ್ಲ ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಮಣೆ ಮೇಲಾದ್ರೂ ಲಟ್ಟಿಸ್ಕೊಬೋದು, ಹಾಗೆಯೇ ಕಲ್ ಮೇಲಾದ್ರೂ ಕೂಡ ಲಟ್ಟಿಸ್ಕೊಬೋದು. ಇಲ್ಲ ಎಣ್ಣೆ ಹಾಕೂ ಕೂಡ ಲಟ್ಟಿಸ್ಕೊಳ್ಳೋರು ಲಟ್ಟಿಸ್ಕೊತಾರೆ. ಹಿಟ್ಟನ್ನ ಹಾಕಿ ಲಟ್ಟಿಸ್ಕೊಳ್ಳೋದ್ರಿಂದ ಸಾಫ್ಟಾಗೂ ಇರುತ್ತೆ, ಹಾಗೆಯೇ ಲಟ್ಟಿಸ್ಕೊಳ್ಳೋದಕ್ಕೆ ತುಂಬಾ ಆರಾಮ್ಸೆ ಲಟ್ಟಿಸ್ಕೊಬೋದು, ಅಂಟೋದಿಲ್ಲ. ಸೊ ಲಟ್ಟಿಸ್ಕೊಂಡಿದ್ದೆಲ್ಲ ಆದಮೇಲೆ ನಾನು ರೊಟ್ಟಿ ಹಂಚನೆ ತೊಗೊಂಡಿದ್ದೀನಿ. ತವ ಬೇಕಿದ್ರೆ ತವನ ತೊಗೋಬೋದು. ಅದು ಕಾಯ್ದ ಆದಮೇಲೆ, ಅಂದರೆ ಬಿಸಿ ಆದಮೇಲೆ ನಾವು ಲಟ್ಟಿಸ್ಕೊಂಡಿರೋಂಥ ಪರೋಟನ ಅದ್ರ ಮೇಲೆ ಹಾಕಿ ನಾವು ಬೇಯಿಸ್ಕೊಬೇಕಾಗುತ್ತೆ. ಮೀಡಿಯಮ್ ಹುರಿಯಲ್ಲಿನೇ ಇಟ್ಟು ನಾವು ಬೇಯಿಸ್ಕೋಬೇಕಾಗುತ್ತೆ. ಸೊ ಇದಕ್ಕೆ ನಾವು ಆಯಿಲ್ನ ಅಪ್ಲೈ ಮಾಡಿ ಬೇಯಿಸ್ಕೊಳ್ಳೋಣ. ತುಪ್ಪ ಬೇಕಿದ್ರೆ ತುಪ್ಪನೂ ಕೂಡ ಅಪ್ಲೈ ಮಾಡಿ ಬೇಯಿಸ್ಕೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮೀಡಿಯಮ್ ಹುರಿಯಲ್ಲೇ ಇಟ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿನೇ ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟು ಅಂತಂದರೆ ಬೇಗ ಹೊತ್ತದಂಗಾಗುತ್ತೆ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋದ್ರಿಂದ ನೀಟಾಗಿ ಬೇಯುತ್ತೆ. ಹಾಗೆಯೇ ನಾವು ಸೈಡಲ್ಲೆಲ್ಲ ಚೆನ್ನಾಗಿ ಬೇಯಿಸ್ಕೋಬೋದು, ಹಿಟ್ಟಿಟ್ಟು ಥರ ಏನು ಅನಿಸೋದಿಲ್ಲ. ಸೊ ಹಾಗಾಗಿ ಉರಿ ಏನಾದರೂ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಹೊತ್ತು ಬಿಡುತ್ತೆ. ಹಾಂ, ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಿರೋವಂಥದ್ದು. ಸೊ ಇಲ್ಲಿ ನಾನು ಎಲ್ಲ ಕಡೆಯೂ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ಮಕ್ಕಳುಗಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬರೀ ಚಪಾತಿನೇ ಮಾಡಿಕೊಂಡು ತಿನ್ನೋದ್ರಕ್ಕಿಂತ ಈ ರೀತಿ ಒಂದೊಂದು ದಿನ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ದಪ್ಪ ಹಿಟ್ಟು ತೊಗೊಂಡು ಏನಾದರೂ ಲಟ್ಟಿಸ್ಕೊಂತು ಅಂತಂದರೆ ದಪ್ಪ ದಪ್ಪ ಆಗುತ್ತೆ. ಹಿಟ್ಟು ಜಾಸ್ತಿಯಾಗಿ ಆಲೂಗೆಡ್ಡೆ ಮಸಾಲ ಕಡಿಮೆ ಆಯಿತು ಅಂತ ಅಂದರೆ ಒಂದೊಂದು ಕಡೆ ಹಿಟ್ಟು ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಹಿಟ್ಟು ಮತ್ತು ಹುಂಡಿನ ಮೀಡಿಯಮ್ ಆಗಿ ತೊಗೊಂಡು ನಾವು ಲಟ್ಟಿಸ್ಕೊಂಡು ಮಾಡ್ತು ಅಂತ ಅಂದರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಒಳಗಡೆ ಹಾಕಿರುವಂತಹ ಆಲೂಗೆಡ್ಡೆ ಮಸಾಲ ಮತ್ತು ಚಪಾತಿ ಹಿಟ್ಟು ಅದು ಎಲ್ಲ ಕಡೆಯೂ ಒಂದೇ ಸಮವಾಗಿರುತ್ತೆ. ಸೊ ನಮಗೆ ತಿನ್ನುವಾಗ್ಲೂ ಅಷ್ಟೇ ರುಚಿ ಒಂದೇ ಸಮನಾಗಿ ಸಿಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಉಳಿದಿರೋ ಅಂಥದ್ದನ್ನು ಕೂಡ ಎಲ್ಲದನ್ನು ಅದೇ ರೀತಿ ನಾನು ಲಟ್ಟಿಸ್ಕೊಂಡು ಮಾಡ್ತಾಯಿದ್ದೀನಿ. ಫ್ಲವರ್ ರೀತಿಯಲ್ಲೂ ಬೇಕಾದರೆ ನೀವು ಫೋಲ್ಡ್ ಮಾಡ್ಕೋಬೋದು, ನಿಮಗೆ ಯಾವ ರೀತಿ ಬೇಕಾದ್ರೂ ಫೋಲ್ಡ್ ಮಾಡ್ಕೋಬೋದು. ಬಟ್ ಫೋಲ್ಡ್ ಮಾಡುವಾಗ ಹಿಟ್ಟು ಹೊರಗಡೆ ಬರದೇ ಇರೋ ರೀತಿ ನೀವು ಫೋಲ್ಡ್ ಮಾಡಿಕೊಂಡು ಲಟ್ಟಿಸ್ಕೊಬೇಕಾಗುತ್ತೆ. ಹಾಗಾದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಕಿತ್ತಂಗೆ ಕಿತ್ತಂಗೆ ಆಗುತ್ತೆ. ಸೊ ಹಿಟ್ಟಿಟ್ಟೆಲ್ಲ ಹೊರಗಡೆ ಬಂದಂಗೆ ಆಗುತ್ತೆ. ಆ ಒಂದು ಕಾರಣಕ್ಕೆ ಹೇಳ್ತಿರೋ ಅಂಥದ್ದು. ಎರಡನ್ನೂ ನಾವು ಹದವಾಗಿ ತೊಗೊಂಡು ಹುಂಡೆನ ಮಾಡಿಕೊಂಡು ಲಟ್ಟಿಸ್ಕೊಂತು ಅಂದರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ನೋಡ್ತಾ ಇದ್ದರೆ ಒಬ್ಬಟ್ಟು ಬೇಯಿಸ್ತಾ ಇದ್ವಿ ಅಂತ ಅನಿಸುತ್ತೆ, ಬಟ್ ಅದು ಒಬ್ಬಟ್ಟಲ್ಲ, ಆಲೂಗೆಡ್ಡೆ ಪರೋಟ ಮಾಡ್ತಿರೋ ಅಂಥದ್ದು. ಮೀಡಿಯಮ್ ಹುರಿಯಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಈ ಒಂದು ಪರೋಟಗೆ ಕಾಂಬಿನೇಷನ್ ಆಗಿ ನೀವು ಯಾವ ಚಟ್ನಿನಾದರೂ ಮಾಡ್ಕೋಬೋದು. ನನಗೆ ಫೇವ್ರೇಟ್ ಅಂತ ಅಂದರೆ ಕೆಂಪು ಚಟ್ನಿ ಮತ್ತು ತೆಂಗಿನಕಾಯಿ ಚಟ್ನಿ ಅಂದರೆ ತುಂಬಾ ಇಷ್ಟ. ಸೊ ಈ ಒಂದು ಚಟ್ನಿಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ, ಅಂದರೆ ಶೇಂಗಾ ಚಟ್ನಿನ ಮಾಡ್ಕೊಂಡಿದ್ದೀನಿ. ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ.
ಏನೋ ಒಂದು ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಡಿಫ್ರೆಂಟ್ ಟೇಸ್ಟು ಸಿಕ್ಕಾಗುತ್ತೆ. ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಐದು ಪರೋಟಗಳು ಆಗಿದೆ. ನೀವೇನಾದ್ರು ಜಾಸ್ತಿ ತೊಗೊಂತು ಅಂತಂದರೆ ಜಾಸ್ತಿ ಮಸಾಲೆಗಳನ್ನ ಹಾಕೋಬೇಕಾಗುತ್ತೆ, ಹಾಗೆಯೇ ಜಾಸ್ತಿ ಆಲೂಗೆಡ್ಡೆನೂ ಕೂಡ ಹಾಕೋಬೇಕಾಗುತ್ತೆ. ಏನಾದರೂ ಆಲೂಗೆಡ್ಡೆ ಮಸಾಲ ಉಳೀತು ಅಂತ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಮಸಾಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಅದನ್ನು ಕೂಡ ಪಲ್ಯದ ರೀತಿ ಆಗುತ್ತೆ. ಸೊ ವೇಸ್ಟ್ ಏನು ಆಗೋದಿಲ್ಲ. ಹಿ ಚಪಾತಿ ಹಿಟ್ಟೇನಾದರೂ ಉಳೀತು ಅಂತ ಅಂದರೆ ಹಿಟ್ಟಲ್ಲಿ ಚಪಾತಿನ ಮಾಡ್ಕೊಬೋದು. ಹಾಗೆಯೇ ಆಲೂ ಪರೋಟನ ತೀರ ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಹಾಗೆಯೇ ದಪ್ಪವಾಗಿ ಲಟ್ಟಿಸ್ಕೊಂಡ್ರೂ ಚೆನ್ನಾಗಿರೋದಿಲ್ಲ. ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡ್ರೆ ನಮಗೆ ತುಂಬ ಸಾಫ್ಟಾಗಿರುತ್ತೆ, ಹಾಗೆಯೇ ತಿನ್ನೋದಕ್ಕೂ ಬಹಳ ಚೆನ್ನಾಗಿರುತ್ತೆ. ಜಾಸ್ತಿ ಹಗಲವಾಗಿ ಲಟ್ಟಿಸ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ಮೀಡಿಯಮ್ ರೌಂಡ್ ಶೇಪಿಗೆ ಲಟ್ಟಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರೊಟ್ಟಿ ಹಂಚ ಮೇಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ನೀವು ಬೇರೆ ಏನಾದರೂ ತವ ಇತ್ತು ಅಂದರೆ ತವದಲ್ಲೂ ಮಾಡ್ಕೊಬೋದು, ದೋಸೆ ಕಲ್ಲಿರುತ್ತಲ್ವ ಅದರಲ್ಲೂ ಕೂಡ ಬೇಯಿಸ್ಕೊಬೋದು, ಭಾಳ ಸಾಫ್ಟಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲೂ ಪರೋಟನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿ ಅಥವಾ ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.